N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ವಿಜಯಪುರ ಜಿಲ್ಲಾ ಹಡಗಲಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು ಸಂಗಮೇಶ್ ಸಗರ್ ಇವರ ನೇತೃತ್ವದಲ್ಲಿ ಹಡಗಲಿ ಗ್ರಾಮ ಘಟಕ ಉದ್ಘಾಟನೆ ಮಾಡಿದ ಸಂದರ್ಭ ನೆರವೇರಿತು. ಅನೇಕ ರೈತ ಮುಖಂಡರು ಈ ಸಂದರ್ಭದಲ್ಲಿ ಮಾತನಾಡಿದರು. ಪ್ರಕಾಶ್ ತೇಲಿ, ಶಿವಯ್ಯ ಚಟ್ಟರಕಿ, ಕಾಶಿನಾಥ್ ಹೂಗಾರ್, ಮಳಸಿದ್ದ ಜೋರಾದಿ, ಸಿದ್ದನಗೌಡ ಬಿರಾದರ್, ಅಶೋಕ್ ಕನ್ನೂರ್, ಬಸವರಾಜ್ ಹಡಪದ್, ಮಲಕು ಅಕ್ಕಿ ಹುಗ್ಗಿ, ಶರಣಬಸು ಇಂಡಿ, ಸುಖಾನಂದ್ ಗಂಗಶೆಟ್ಟಿ, ಶ್ರೀಕಾಂತ್ ಬೆಳ್ಳುಬ್ಬಿ, ಈರಪ್ಪ ಅಕ್ಕಿ ಹುಗ್ಗಿ, ಪರಸು ಚಿಕ್ಕಲಕ್ಕಿ, ರೇವಣಸಿದ್ದ ಹಾದಿಮನಿ, ರುದ್ರಯ್ಯ ಸ್ಥಾವರ್ಮಠ್, ಮಲ್ಲಿಕಾರ್ಜುನ್ ಬಳವಲದ್, ಸಿದ್ದು ಗಂಗಶೆಟ್ಟಿ, ಶ್ರೀಶೈಲ್ ಕಾಳಗಿ, ಬಸವರಾಜ್ ಹಜೇರಿ, ಸಂತೋಷ್ ಹಂಚನಾಳ್, ರಾಮ ಪಾಡಗನೂರ್, ಯಲ್ಲಪ್ಪ ಕರಬಂಟನಾಳ್, ಮಲ್ಲು ಬಿರಾದರ್ ಹಲವು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೋಳಿ.
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ತಾಯಂದಿರಿಗೆ, ರೈತ ಕಾರ್ಮಿಕರಿಗೆ, ರೈತ ಮುಖಂಡರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.
ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರ ಆದಿಯಾಗಿ ಎಲ್ಲ ಆ, ಸಂಘಟಕರು ಈ ಒಂದು ಸಸಿಗೆ ನೀರೇರೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಚಾಲನೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಯಾವುದೇ ಒಂದು ಸೌಲಭ್ಯಗಳು ಸಿಗುದಿಲ್ಲ. ಫಸ್ಟ್ ಎಲ್ಲರಿಗೂ ತಲೆಯಾಗಿರ್ಲಕ್ಕ, ಯಾವ ಮನುಷ್ಯ ಪ್ರಶ್ನೆ ಮಾಡಕ್ ಕಲಿತಾನ ಅವಾಗ ಸರ್ಕಾರ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಖಂಡಿತವಾಗಿ ನಮ್ಮನ್ನ ಪರಿಗಣನೆ ತೆಗೆದುಕೊಂಡು ಸಿಗಬೇಕಾದಂತ ಎಲ್ಲಾ ಸೌಲಭ್ಯಗಳನ್ನ ಕೊಡ್ಲಕ್ಕ ಒಂದು ಪ್ರಯತ್ನ ಮಾಡ್ತಾರೆ. ನಮ್ಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಆಣಿಕಲ್ಲು ಮಳೆ ಬಿತ್ತು, ಹೈಯೆಸ್ಟ್ ಆಗಿ ಆ, ಏನು ಗಾಳಿ ಮಳೆಯಿಂದ ಅನೇಕ ಗಿಡ ಮರಗಳು ಬಿದ್ದು ಸಿಡ್ಲು ಬಡಿದು ಎಷ್ಟೋ ಜನ ಜಾನುವಾರುಗಳು ಸತ್ರು, ಮನುಷ್ಯರು ಸತ್ರು, ನಮ್ಗೆಲ್ಲ ಗೊತ್ತಿರ್ತದೆ. ಈ ರೀತಿ ಆದಾಗ ನಾವು ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನೋದು ಬಹಳ ಜನಕ್ಕೂ ಗೊತ್ತಿರಲ್ಲ. ಕೆಲವೊಂದು ಅಧಿಕಾರಿಗಳು ಒಳ್ಳೆಯವರು ಅದಾರ, ನಾನು ಅಧಿಕಾರಿಗಳು ಕೆಟ್ಟವರು ಅಂತ ಹೇಳಂಗಿಲ್ಲ. ಕೆಲವೊಂದು ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಅವ್ರು ಏನ್ ಮಾಡ್ತಾರ, ತಮ್ಮ ಪ್ರಯತ್ನದಿಂದ ಸಾಧ್ಯ ಆದಾಗ ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡೋಂಥ ಒಂದು ವಾತಾವರಣ ಐತಿ. ಮ್ಯಾಕ್ಸಿಮಮ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮಂದಿ ರೈತರನ್ನ ಯಾರು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ.
ಈಗ ನೋಡ್ರಿ, ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟದ್ದು ಒಂದು ವಿಚಾರ ನಿಮ್ಗೆ ಹೇಳ್ತೀನಿ. ಇರ್ತನ ಮಾತಾಡಿದ್ರು ಅವ್ರು, ನಮ್ಮೆಲ್ಲ ಹಿರಿಯರು ಹೇಳಿದ್ರು. ಏನಪ್ಪಾ ಅಂತಂದ್ರ ಕಬ್ಬು ಸುಡ್ತದೆ ಇವತ್ತು. ಕಬ್ಬು ಸುಡ್ತಾರ, ಏ ಹೊಟ್ಟೆ ಪರಿಹಾರ ಬರಂಗಿಲ್ಲ ಅಂತ ಹೇಳ್ಬಿಡ್ತಾರೆ. ಕೆ ಬಿ ಅವ್ರು ಹೊಟ್ಟೆ ಪರಿಹಾರ ಬರಂಗಿಲ್ಲ ಅಂತ ಹೇಳ್ತಾರೆ. ಸತ್ಯ ಏನದ ಅಂತಂದ್ರ ಆ ಕಬ್ಬು ಸುಟ್ಟಿದ್ದು ಕೆ ಬಿ ಅವರ ಒಂದು ಅವಘಡದಿಂದ, ನಿರ್ಲಕ್ಷ್ಯದಿಂದ ಆಗಿತ್ತಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಷ್ಟು ರೊಕ್ಕ ಬರ್ಬೇಕಲ್ಲ ಅದನ್ನ ಕೊಡಿಸ್ಕೊಡುವಂತ ಜವಾಬ್ದಾರಿ ನಾ ಮಾಡ್ಕೊಡ್ತೀನಿ. ಈಗಾಗಲೇ ನಾವು ನಮ್ಮ ಗೋಲ್ಗೇರಿ ಹತ್ರ ಇರುವಂತಹ ಒಂದಾಲ ಗ್ರಾಮದೊಳಗ ಸುಮಾರು ನಾಲ್ಕು ಎಕರೆ ನಮ್ಮ ಅನಿಲ್ ಕುಮಾರ್ ಬಡಿಗೇರ್ ಅನ್ನೋ ಒಬ್ಬ ರೈತರದ್ದು ನಾಲ್ಕು ವರ್ಷ ಆಯ್ತು ಕಬ್ಬು ಸುಟ್ಟಿತ್ತು. ಪ್ರತಿದಿನ ಓಡಾಡಿದ್ರು ಅವರು. ಬಿಜಾಪುರ ಕೆ ಬಿ ಇಲಾಖೆಗಿರ್ಬೋದು, ಸಕ್ಕರೆ ಕಾರ್ಖಾನೆಗಿರ್ಬೋದು, ಸಂಬಂಧಪಟ್ಟ ಎಂ ಎಲ್ ಎ ಲೆಟರ್ ಹಚ್ಚೋದಿರ್ಬೋದು, ಎಲ್ಲ ಮಾಡಿದ್ರು. ಆದ್ರೂ ಕೂಡ ಅದಾಗಿದ್ದಿಲ್ಲ. ಅದನ್ನ ಒಂದಿಷ್ಟು ಏನದ ಸಂಬಂಧಪಟ್ಟಂತ ಇಲಾಖೆಯೊಳಗ ನಾವು ಡೈರೆಕ್ಟ್ ಭೇಟಿಯಾಗಿ ಏನದ ಇದಕ್ಕೆ ಯಾಕೆ ಕಡಿಮೆ ಅದ, ಏನ್ ಡಾಕ್ಯುಮೆಂಟ್ಸ್ ಕಡಿಮೆ ಅದ ಅಂತ ಕೇಳಿ ಸುಮಾರು ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿ ಅವ್ರಿಗೆ ಹಾಕಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಇವ್ರು ಹೇಳಿದ್ರೆ ಈಗ ಇವರ ನಮ್ಮ ಮಹಾದೇವಪ್ಪ ತೇಲಿಯವರು ವಿಜಯಪುರ ತಾಲೂಕು ಅಧ್ಯಕ್ಷರು, ಇವರ ಸಂಬಂಧಿಕರದೇ ಒಬ್ಬರು ಬಸವರಾಜ್ ತೇಲಿ ಅಂತ ಹೇಳಿ ಅವರ ಕಬ್ಬು ಸುಟ್ಟಿತ್ತು ಹೋದ ವರ್ಷ ಎಲ್ಲಿ ಆಯರಿ ಒಳಗೆ. ಅದು ಕೂಡ ಇದೇ ರೀತಿ ಇಲಾಖೆಯ ಒಂದು ಅವಘಡದಿಂದ ಸ್ಪಾರ್ಕ್ ಆಗಿ ಸುಟ್ಟಿತ್ತು. ಅದು ಸುಟ್ರು ಕೂಡ ಏನಾಗಿತ್ತು ಅಂತಂದ್ರ ಈ ಏನು ನಾವು ಎಚ್ ಎನ್ ಟಿ ಅಂತ ಕರಿತೀವಲ್ಲ, ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್, ಅಂದ್ರ ಕಬ್ಬನ್ನ ಸಾಗಣೆ ಮಾಡುವಂತ ಟ್ರ್ಯಾಕ್ಟರ್ದವ್ರು ಏನ್ ಮಾಡ್ಬಿಡ್ತಾರ, ಶುಗರ್ ಫ್ಯಾಕ್ಟರಿ ದೂರ ತೋರಿಸಿದಪ್ಪ ಅಂತಂದ್ರ ಅವರಿಗೆ ರೊಕ್ಕ ಹೆಚ್ಚಿಗೆ ಬರ್ತದ ಅನ್ನೋ ದೃಷ್ಟಿಕೋನದಿಂದ ಇವ್ರು ಊರ್ ಬಿಟ್ಟು ಬೇರೆ ಊರ್ ತೋರ್ಸ್ಯಾರ. ಆ ಕಾಗದ ಪತ್ರದೊಳಗೆ ಏನದ, ನಿಮ್ಮ ಊರ್ ಬಂದಿಲ್ಲ, ಆಯರಿ ಬಂದಿಲ್ಲ.
ರೈತ ಸಂಘಕ್ಕೆ ನಮ್ಮ ಏನು ಶಿವಯ್ಯ ಸ್ವಾಮಿಗಳ ಪಾದಕ್ಕೆ ನಾವು ಹೆಚ್ಚಿ ನಮಸ್ಕರಿಸುತ್ತಾ ನಮ್ಮ ವಿಜಯಪುರದ ಶ್ರೀ ಸನ್ಮಾನ್ಯ ಸಂಗಮೇಶ್ ಸಗರ್ ಅವರಿಗೆ ಮತ್ತು ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದಂಥ ಪ್ರಕಾಶ ತೇಲಿಯವರೇ, ನಮ್ಮ ಜಿಲ್ಲಾ ಸಂಚಾಲಕ ಸಂಚಾಲಕರಾದಂಥ ರಾಮನಗೌಡ ಪಾಟೀಲ್ರೇ, ಇವತ್ತು ಹಡಗಲಿ ಗ್ರಾಮದ ಘಟಕವನ್ನು ನಾವು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಎಲ್ಲರೂ ಸೇರಿದ್ದೇವೆ. ಈ ಗ್ರಾಮ ಘಟಕ ಎದಕ್ಕೆ ನಾವು ಮಾಡಕತ್ತೀವಿ ಅಂತ ಕೇಳಿದ್ರೆ, ನಮ್ಮ ಎಲ್ಲರದು ಶಕ್ತಿ ಒಂದಾಗಲಿ ನಮ್ಮ ರೈತರದು ಅನ್ನುವಂಥ ಉದ್ದೇಶಕ್ಕಾಗಿ, ಮತ್ತೆ ಬೇರೆದ್ದೇನಲ್ಲ. ಇವತ್ತ ನಮ್ಮ ಪ್ರಕಾಶ್ ಅವರು, ಅದು ನಮ್ಮ ರಾಮನಗೌಡ ಹೇಳಿದ್ರು, ಸ್ವತಃ ಒಂದು ಶುಗರ್ ಫ್ಯಾಕ್ಟರಿ ಒಳಗೆ ಎರಡು ವರ್ಷ ಕಬ್ಬು ಸುಟ್ಟಿತ್ತು. ಅವರು ಅವರು ಪೊಲೀಸ್ ಅಧಿಕಾರಿಯಾಗಿದ್ರು. ಶುಗರ್ ಫ್ಯಾಕ್ಟ್ರಿಗೆ ಹೋದ್ರು, ಅವರು ಕೆಲಸ ಮಾಡ್ತಿದ್ದಿಲ್ಲ. ಕೆ ಬಿ ಹೋಲಿ ಇವತ್ತ ಡಿ ಸಿ ಆಫೀಸ್ ಎಲ್ಲ ಅಲೆದಾಡಿ ಬಿಟ್ಟು ಒಂದನ ಒಂದ್ ದಿವಸ ನಮ್ಮ ಹೇಳಿದ್ರು ಅವರು. ಏನಂತಂದ್ರೆ, ಹಣ ಇದು ನಮ್ಮ ಕೆಲಸ ಆಗೋದು, ಇದು ನಿನ್ನಿಂದ ಸಾಧ್ಯ ಅಂತ ಅನ್ನುವಂತ ಮಾತು ಹೇಳಿದ್ರು. ಅವಾಗ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಗಮನಕ್ಕೆ ತಂದಾಗ ಅವರು ನಡ್ರಿ ಅನ್ನುವಂಥ ತಕ್ಷಣ ಅವರು ಎದ್ದು ನಿಂತಂತವ್ರು ನಮ್ಮ ಜಿಲ್ಲಾ ಅಧ್ಯಕ್ಷರು. ಯಾಕಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಹೆಂಗದಾರ ಅಂತ ಕೇಳಿದ್ರೆ, ನೀವು ಮುಂದಿನ ದಿನಮಾನದಲ್ಲಿ ಅವರ ಕೆಲಸ ಮಾತಾಡೋದಿಲ್ಲ, ಅವ್ರ ಕೆಲಸ ಮಾತಾಡ್ತಾವ. ತಕ್ಷಣ ಬಂದು ಅವತ್ತು ಬಂದು ಶುಗರ್ ಫ್ಯಾಕ್ಟರಿ ಹೇಳಿದ್ರು, ಅವ್ರ ಕೆಲಸ ಆಗ್ಬೇಕಂದಾಗ ಮರುದಿವಸ ಅವರು ಆ ಎಂ ಡಿ ಅವರು ಎಲ್ಲೋ ಅವರು ಆರೋಗ್ಯ ಸಮಸ್ಯೆಗೆ ತಮಿಳುನಾಡಿಗೆ ಹೋದಂತವ್ರು ಮಾರನೇ ದಿವಸ ಬಂದು ಅದಕ್ಕೆ ಲೆಟರ್ ರೆಡಿ ಮಾಡಿ ನಮ್ಗೆ ಕೈ ಕೊಟ್ರು. ಅಂತ ಒಂದು ಸಂದರ್ಭ ಯಾಕಂತ ಕೇಳಿದ್ರೆ, ನಾವು ಶೆಂಗಲ್ಲವಾಗಿ ಹೋದ್ರೆ ನಮ್ಮ ಕೆಲಸ ಆಗುದಿಲ್ಲ. ನಮ್ಮ ರಾಮನಗೌಡರು ಹೇಳ್ದಂಗ ನಾವು ಎಲ್ಲಾರು ಕೂಡಿ ಟ್ಯಾವಲ್ ಹಾಕೊಂಡು ಹೋದೇವು ಅಂತಂದ್ರೆ ಎಲ್ಲ ರಾಜ್ಯ ಸರ್ಕಾರ ವಿಧಾನಸೌಧ ನಮ್ಮನ್ನು ನೋಡುವಂಥದ್ದು ಧ್ವನಿ ಆಗ್ತದೆ. ಅದಕ್ಕೋಸ್ಕರ ಇದು ನಾವೆಲ್ಲರೂ ಒಕ್ಕ.
ನಮ್ಗೆ ಏನೇ ತೊಂದರೆಗಳಿದ್ರೆ ಅದನ್ನ ನಾವು ಯಾವುದೇ ರೀತಿಯಿಂದ ಸಾಲ್ವ್ ಮಾಡಕ್ಕೆ ನಾವು ಸಿದ್ಧ ಇದ್ದೇವೆ. ಆಮೇಲೆ ಇವಾಗ ನೀವು ನೋಡಿರ್ಬೋದು, ಈ ಒಂದು ಹದಿನೈದು ದಿವಸ ಹಿಂದಗಡೆ ನಾವು ಜಂಬಿ ಕೆರೆಯಲ್ಲಿ ಅಹೋರಾತ್ರಿ ಧರಣಿ ಮಾಡಿದ್ದೆವು. ಅವಾಗ ಇಲ್ಲಿರೋ ನಮ್ಮ ಬಸವಣ್ಣವರು ಎಲ್ಲ ಟೀಮ್ ತೊಗೊಂಡು ಬಂದಿದ್ದರು. ಅಲ್ಲಿ ಒಂದು ಅದನ್ನ ನೋಡಿ ಇವರು ನಾವು ನಿಮ್ಮದ್ರಲ್ಲಿ ಸಂಘದಲ್ಲಿ ಸೇರ್ತೇವೆ ಅಂತೇಳಿ ಅವರು ಬಂದು ಸಂಘಟನೆಯಲ್ಲಿ ಬಲಪಡಿಸಿದ್ರು. ತುಂಬ ಹೃದಯದ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ಸಂಘಟನೆ ಇತ್ತಪ್ಪ ಅಂದ್ರೆ ನಮ್ದು ಯಾವುದೇ ಕೆಲಸ ಕಾರ್ಯಗಳೆಲ್ಲ ಆಗ್ತಾವೆ. ಈಗ ಯಾವ ನಾವು ಜಿಲ್ಲಾಧಿಕಾರಿಗಳಿಗೂ ನೀವು ಒಂದು ಏನಾರ ಮಾಡ್ಕೊಳಕ್ಕೆ ಹೋಗ್ರಿ, ನೀವು ಯಾರು ನಿಮಗೆ ಕಿಮ್ಮತ್ತು ಕೊಡಲ್ಲ. ಕೊಟ್ರು ಅದು ನಿಮ್ಮ ಕೆಲಸ ಎರಡು ದಿನದಲ್ಲಿ ಆಗಲ್ಲ. ಅದೇ ನಾವು ಸಂಘಟನೆಯಿಂದ ಹೋಗ್ರಿ ನೀವು. ಮೊನ್ನೆ ಜಂಬಿಗೆದಲ್ಲಿ ಎರಡು ವರ್ಷದ ಹಿಂದಗಡೆ ಬಸವೇಶ್ವರ ಶುಗರ್ ಫ್ಯಾಕ್ಟ್ರಿದು ಕಬ್ಬು ಸುಟ್ಟಿದ್ದು ಬಿಲ್ ಬಂದಿದಿಲ್ಲ. ನಾವು ನಾಲ್ಕು ಜನ ಹಸಿರು ಶಾಲ್ ಹಾಕೊಂಡು ಹೋಗಿ ಮಾಡಿದಾಗ ಮೂರು ದಿನದಲ್ಲಿ ಅವರು ಅಮೌಂಟ್ ಕೊಟ್ಟರು. ಅದಕ್ಕೆ ಸಾಕ್ಷಿ ಇಲ್ಲಿ ಅದಾರ ನೋಡ್ರಿ, ಇವರ ಕಾಕಾದವ್ರದವ್ರು. ಅದಕ್ಕೆ ಈ ಥರ ಒಂದು ಸಂಘಟನೆ ಇತ್ತಂದ್ರೆ ಯಾವುದೇ ಕೆಲಸಗಳು ಆಗ್ತಾವೆ, ರೈತರ ಪರವಾಗಿರುವಂಥ ಎಲ್ಲ ಕೆಲಸಗಳು ಆಗ್ತಾವಂತ ಹೇಳುತ್ತಾ ಈ ಸಂಘಟನೆ ಮಾಡಿ ಈ ಗ್ರಾಮ ಘಟಕವನ್ನು ಮಾಡಿದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕ ಪದಾಧಿಕಾರಿಗಳಿಗೆ ಅನಂತ ಧನ್ಯವಾದವನ್ನು ಸರ್ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸುತ್ತಾ. ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ತಾಯಂದಿರಿಗೆ, ರೈತ ಕಾರ್ಮಿಕರಿಗೆ, ರೈತ ಮುಖಂಡರಿಗೆ ಜೈ ಜವಾನ್, ಜೈ ಜವಾನ್.